ಕೆಲವೊಂದಷ್ಟು ದಿನದಿಂದ ನೋಡ್ತಾ ಇದ್ವಿ, ಜೈಲು ಒಂದು ರೀತಿ ರೆಸಾರ್ಟ್ ನ ರೀತಿ ಬದಲಾಗ್ತಾ ಇತ್ತು. ಈ ಅಕ್ರಮವನ್ನ ತಡೆಯೋದಕ್ಕೆ ಟೈಟ್ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಜೈಲಿನಲ್ಲಿ ಆಗ್ತಾ ಇದ್ದಂತ ಅಕ್ರಮಗಳಿಗೆ ಬ್ರೇಕ್ ಹಾಕೋದಕ್ಕೆ ಟೈಟ್ ರೂಲ್ಸ್ ಜಾರಿಯಾಗಿದೆ. ಕಾರಾಗೃಹ ಡಿಜಿಪಿ ಅಲೋಕ್ ಕುಮಾರ್ ಆರ್ಡರ್ ಅನ್ನ ಹೊರಡಿಸಿದ್ದಾರೆ. ರಾಜ್ಯದ ಎಲ್ಲಾ ಜೈಲುಗಳಿಗೂ ಅಲೋಕ್ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಖೈದಿಗಳಿಗೆ ಆಹಾರ, ಹಾಸಿಗೆ ಕೊಡೋದು ಎಲ್ಲದಕ್ಕೂ ಕಂಟ್ರೋಲ್ ಬೇಕು ಅಂತ ಕ್ರಮವನ್ನ ಕೈಗೊಂಡಿರೋದು. ಖಾಸಗಿ ವ್ಯಕ್ತಿಗಳ ಆಹಾರ ಪೂರೈಕೆಗೂ ಕೂಡ ಕಡಿವಾಣವನ್ನ ಹಾಕಿದಂತಾಗಿದೆ. ರಾಜ್ಯದ ಕೆಲವೊಂದಷ್ಟು ಕಾರಾಗೃಹಗಳಲ್ಲಿ ಕೆಲವೊಂದಷ್ಟು ದಿನಗಳಿಂದ ನಡೀತಾ ಇದ್ದಂತ ಅಕ್ರಮವನ್ನ ನೀವು ಗಮನಿಸಿದೀರಾ. ಒಂದು ರೀತಿ ರೆಸಾರ್ಟ್ನ ರೀತಿ ಬದಲಾವಣೆ ಆಗ್ಬಿಟ್ಟಿತ್ತು. ಇಷ್ಟ ಬಂದ ರೀತಿಯಲ್ಲಿ ಮೊಬೈಲ್ ಇಂದ ಹಿಡಿದು ಪಾರ್ಟಿ, ಕೇಕ್ ಕಟ್ಟಿಂಗ್ ಎಲ್ಲವೂ ಆಗ್ತಾ ಇತ್ತು. ಇದ್ರ ಮಧ್ಯದಲ್ಲಿ ಇದಕ್ಕೇನು ಟೈಟ್ ರೂಲ್ಸ್, ಕಂಡೀಷನ್ಸ್ ಏನ್ ಬರೋದೇ ಇಲ್ವಾ ಅನ್ನುವಂತ ಪ್ರಶ್ನೆಗಳನ್ನ ಸಾರ್ವಜನಿಕ ವಲಯದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಮಾಡ್ತಾ ಇದ್ರು. ಇದನ್ನೆಲ್ಲ ಗಮನಿಸಿ ಜೈಲಿನಲ್ಲಿ ಆಗ್ತಾ ಇದ್ದಂತ ಅಕ್ರಮಕ್ಕೆ ಸರಿಯಾದಂತಹ ಟೈಟ್ ರೂಲ್ಸ್ ತಂದಿದ್ದಾರೆ. ಇದು ನಿಜಕ್ಕೂ ಕೂಡ ಮೆಚ್ಕೊಳ್ಳುವಂಥದ್ದು. ಯಾಕಂತ ಹೇಳಿದ್ರೆ ಹಣ ಇದ್ದವರು ಸಲೀಸಾಗಿ ಜೈಲಿನಲ್ಲಿ ಆರಾಮಾಗಿರಬಹುದು ಅನ್ನುವಂತಹ ಚಿತ್ರಣಗಳನ್ನ ನೋಡ್ಬಿಟ್ಟಿದೀವಿ. ಅದನ್ನ ಮತ್ತೊಮ್ಮೆ ಉದಾಹರಣೆ ಕೊಡಬೇಕು ಅಂತಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕಾರಾಗೃಹದಲ್ಲಿ ಕಾರಾಗೃಹದ ಡಿಜಿಪಿ ಅಲೋಕ್ ಕುಮಾರ್ ಅವರು ಆರ್ಡರ್ ಅನ್ನ ಹೊರಡಿಸಿದ್ದಾರೆ. ಕೈದಿಗಳು ಆಹಾರವನ್ನ ಕೊಡಬೇಕು ಅಥವಾ ಮನೆ ಊಟ ಬೇಕು ಅಂತೆಲ್ಲ. ಫಾರ್ ಎಕ್ಸಾಂಪಲ್ಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಪವಿತ್ರ ಗೌಡ ಅವರೇ ಕೇಳ್ಕೊಂಡಿದ್ರು ಮನೆ ಊಟ ಬೇಕು ಅಂತ. ಅದಾದ ನಂತರದಲ್ಲಿ ಬೇರೆ ಕೈದಿಗಳು ಕೂಡ ಅದೇ ರೀತಿ ಅವಕಾಶ ಕೇಳಿದ್ರೆ ಎಲ್ಲಿಗೆ ಹೋಗ್ಬೇಕು ನಾವು ಅಂತ ಪ್ರಶ್ನೆ ಮಾಡಿದ್ರು. ಜೈಲಾಧಿಕಾರಿಗಳು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ಮೊರೆ ಹೋಗಿದ್ರು. ಅದನ್ನೆಲ್ಲ ಗಮನಿಸ್ಕೊಂಡು ಪದೇ ಪದೇ ಈ ರೀತಿಯಾದಂತಹ ಅಕ್ರಮಗಳಿಗೆ ನಾವು ಎಡೆ ಮಾಡ್ಕೊಡ್ತಾ ಇದ್ರೆ ಒಂದ್ ರೀತಿ ಲೀನಿಯನ್ಸ್ ಕೊಟ್ಬಿಟ್ಟಂಗ ಆಗತ್ತೆ. ಹಾಗಾಗಿ ಆಹಾರ ಆಗಿರಬಹುದು ಅಥವಾ ಹಾಸಿಗೆ ಕೊಡೋದ್ರಲ್ಲೂ ಕೂಡ ಕಂಟ್ರೋಲ್ ಬೇಕು. ಕೈದಿಗಳನ್ನ ಯಾವ ರೀತಿ ನಡ್ಸ್ಕೊಳ್ಬೇಕು ಅದೇ ರೀತಿ ಇರಬೇಕು. ಅದು ಆರೋಪಿಗಳಾಗಿರ್ಲಿ ಅಪರಾಧಿಗಳಾಗಿರ್ಲಿ. ಬಟ್ ಈಗ ಕಾರಾಗೃಹಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಮನ ಪರಿವರ್ತನೆಗೆ ಬಂದಿದ್ದಾರೆ ಅನ್ನೋದನ್ನ ಗಮನಿಸಬೇಕು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು ಕಳೆದ ಬಾರಿ ಆದಂತ ಕೆಲ ಇನ್ಸಿಡೆಂಟ್ಗಳು. ಹೇಳ್ಬೇಕಂತ ಹೇಳಿದ್ರೆ ಕಲಬುರಗಿ ಜೈಲಾಗಿರ್ಬಹುದು ಅಥವಾ ಹಿಂಡಲಗ ಜೈಲಾಗಿರ್ಬಹುದು, ಪರಪ್ಪನ ಅಗ್ರಹಾರ, ಎಲ್ಲಾ ಕಡೆಯೂ ಕೂಡ ಎಗ್ಗಿಲ್ಲದಂತೆ ಅಕ್ರಮ ಚಟುವಟಿಕೆಗಳು ನಡೀತಾ ಇತ್ತು. ಬ್ರೇಕ್ ಹಾಕೋದಕ್ಕೂ ಕೂಡ ಬಹಳಷ್ಟು ಕಷ್ಟ ಆಗ್ತಾ ಇತ್ತು. ಮೊಬೈಲ್ ಅನ್ನ ಯಾರು ಯೂಸ್ ಮಾಡ್ತಾ ಇದ್ದಾರೆ, ಇವ್ರಿಗೆ ಗುಂಡು ತುಂಡು ಸರಬರಾಜು ಹೇಗಾಗ್ತಾ ಇದೆ, ಹಣ ಕೊಟ್ಬಿಟ್ರೆ ಎಲ್ಲ ಸಿಕ್ಬಿಡತ್ತಾ, ಒಂದ್ ರೀತಿ ಮಾವನ ಮನೆ ಅಂತ ಫೆಸಿಲಿಟಿ ಸಿಕ್ಬಿಡತ್ತಾ ಅನ್ನುವಂತ ಚರ್ಚೆಗಳು ಕೂಡ ಕಾರಣವಾಗಿತ್ತು. ಸದ್ಯ ಖಾಸಗಿ ವ್ಯಕ್ತಿಗಳ ಆಹಾರ ಪೂರೈಕೆಗೂ ಕೂಡ ಕಡಿವಾಣ ಬಿದ್ದಿದೆ. ಅಂತ ಹೇಳಿದ್ರೆ ಮನೆಯಿಂದ ಬರೋದು, ಸ್ನೇಹಿತರು ಬರೋದು, ಅಥವಾ ಅವರ ಫ್ರೆಂಡ್ ಸರ್ಕಲ್ ನಿಂದ ಬಂದು ನಾನ್ ವೆಜ್ ಕೊಡೋದು, ಅಥವಾ ಏನಾದ್ರೂ ಫುಡ್ಗಳನ್ನ ಬೇಕರಿ ಐಟಮ್ಸ್ಗಳನ್ನೆಲ್ಲ ಕೊಡ್ತಿದ್ರಲ್ಲ, ಅದಿಷ್ಟಿಷ್ಟೇ ಕೊಡ್ಬೇಕು ಅಂತ ರೂಲ್ಸ್ ತಂದಿದ್ದಾರೆ. ಖಂಡಿತವಾಗ್ಲೂ ಮತ್ತೊಮ್ಮೆ ಹೇಳೋದು, ಇದು ಪ್ರಶಂಸೆಗೆ ಒಳಪಡುವಂತ ವಿಚಾರ. ಯಾಕಂತ ಹೇಳಿದ್ರೆ ಇಲ್ಲ ಅಂತ ಹೇಳಿದ್ರೆ ಯಾವುದಕ್ಕೂ ಕೂಡ ಬ್ರೇಕ್ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟ ಬಂದ ರೀತಿಯಲ್ಲಿ ಎಲ್ಲೋ ಹಾಸ್ಟೆಲ್ ಅಲ್ಲೋ ಪಿ ಜಿಲೋ ಇದೀವಿ ಅನ್ನೋ ರೀತಿಯಲ್ಲಿ ಫೀಲ್ ಮಾಡ್ಕೊಂಡು ರೆಸಾರ್ಟ್ಗೆ ಬಂದಿದೀವಿ ಅಂತ ಕಾಲ್ ಮೇಲೆ ಕಾಲ್ ಹಾಕೊಂಡಿದ್ರು. ಹೇಳ್ಬೇಕಂದ್ರೆ ಆ ಜೈಲಿನ ವಾತಾವರಣ, ಟಿವಿ ಇತ್ತು, ಇಷ್ಟ ಬಂದಷ್ಟು ಮೊಬೈಲ್ಗಳನ್ನ ಯೂಸ್ ಮಾಡ್ತಾ ಇದ್ರು.
ಉಮೇಶ್ ರೆಡ್ಡಿ ಅವರ ಪ್ರಕರಣದಲ್ಲೂ ಹಾಗೆ ಆಗಿತ್ತು. ಒಂದು ಕೀಪ್ಯಾಡು, ಸ್ಕ್ರೀನ್ ಟಚ್ ಎಲ್ಲ ಇಟ್ಕೊಂಡಿದ್ರು, ಅದಕ್ಕೆಲ್ಲ ಈಗ ಬ್ರೇಕ್ ಬೀಳುವಂತೆ ಕಾಣಿಸ್ತಾ ಇದೆ. ಇನ್ನು ಕೈದಿಗಳ ಭೇಟಿಗೆ ಬಂದವರಿಗೆ ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಯಾವುದೇ ಹಣ್ಣು ತಗೊಂಡ್ ಬನ್ನಿ, ಆದ್ರೆ ಎರಡು ಕೆಜಿಯನ್ನ ಮೀರುವಂತಿಲ್ಲ. ಇನ್ನು ಡ್ರೈ ಫ್ರೂಟ್ಸ್, ಬೇಕರಿ ತಿನಿಸು ಕೂಡ ಅರ್ಧ ಕೆಜಿಗೆ ಸೀಮಿತಗೊಳಿಸಲಾಗಿದೆ. ನಿರ್ದಿಷ್ಟ ಗ್ರಾಮ್ಗಳಲ್ಲಿ ನೀಡೋದಕ್ಕೆ ಅಲೋಕ್ ಆದೇಶ ಹೊರಡಿಸಿದ್ದಾರೆ. ಇನ್ನು ಎರಡು ಜೊತೆ ಬಟ್ಟೆ, ಎರಡು ಜೊತೆ ಒಳ ಉಡುಪನ್ನ ನೀಡಬಹುದು ಬೇಕಾದ್ರೆ. ಕೈದಿ ಭೇಟಿಗೆ ಬಂದವರಿಗೆ ಹೈ ಲೆವೆಲ್ ಚೆಕಿಂಗ್ ಆಗತ್ತೆ. ಎಷ್ಟರ ಮಟ್ಟಿಗೆ ಜಾರಿಗಾಗತ್ತೆ ಗೊತ್ತಿಲ್ಲ, ಬಟ್ ಸದ್ಯದ ಮಟ್ಟಿಗೆ ಇಷ್ಟೆಲ್ಲ ರೂಲ್ಸ್ ತಂದಿದ್ದಾರೆ. ಹೊಸ ನಿಯಮವನ್ನ ತಕ್ಷಣವೇ ಜಾರಿಗೆ ತರುವಂತೆ ಆರ್ಡರ್ ಕೂಡ ಮಾಡಲಾಗಿದೆ. ಕೈದಿಗಳನ್ನ ನೋಡೋದಕ್ಕೆ ಅವರ ಫ್ಯಾಮಿಲಿ, ಫ್ರೆಂಡ್ ಸರ್ಕಲ್ ಅಥವಾ ಅವರ ಕುಟುಂಬಸ್ಥರೆಲ್ಲರೂ ಬರ್ತಾ ಇರ್ತಾರೆ. ಇವ್ರಿಗೆ ಸಂಬಂಧಪಟ್ಟಂತೆ ಆ ಸರಿಯಾದ ಊಟ ಸಿಗ್ತಾ ಇರುತ್ತೋ ಇಲ್ವೋ, ಅಥವಾ ಬಟ್ಟೆಗಳನ್ನ ವಾಶ್ ಮಾಡಿ ಹಾಕೊಳ್ತಿದಾರೋ ಏನೋ ಕಾಳಜಿ ಇರತ್ತಲ್ಲ, ಪ್ರೀತಿ ಇರತ್ತಲ್ಲ. ಹಾಗಾಗಿ ಏನೇ ಹಣ್ಣು ತಗೊಂಡ್ ಬನ್ನಿ, ಊಟ ತಗೊಂಡ್ ಬನ್ನಿ, ಬಟ್ ರೂಲ್ಸು ಕಂಡೀಷನ್ಸ್ ಅನ್ನ ನೋಡ್ಕೊಂಡು ತಗೊಂಡ್ ಬರ್ಬೇಕು. ಯಾವ್ದಾದ್ರೂ ಹಣ್ಣು ತಗೊಂಡ್ ಬನ್ನಿ, ಆರೆಂಜು, ಆಪಲ್ ಏನಾದ್ರೂ ತಗೊಂಡೋಗಿ, ಬಟ್ ಎರಡು ಕಿ ಕೆಜಿಗಿಂತ ಜಾಸ್ತಿ ತಗೊಂಡು ಹೋಗೋ ಹಾಗಿಲ್ಲ. ಅಲ್ಲಿ ಮಷಿನ್ ಇಡ್ತಾರೆ, ಏನು ಎತ್ತ ಎಲ್ಲವನ್ನ ಕೂಡ ಈಗಾಗಲೇ ರೂಲ್ಸ್ ಕಂಡೀಷನ್ಸ್ ನಲ್ಲಿ ಬರೋರ್ಗು ಕೂಡ ಕಿವಿ ಮಾತನ್ನ ಹೇಳಿರ್ತಾರೆ, ಎಷ್ಟು ತಗೊಂಡ್ ಬಂದಿದ್ದಾರೆ, ಇನ್ಮೇಲೆ ಈ ರೂಲ್ಸ್ ಕಂಡೀಷನ್ಸ್ ಇರತ್ತೆ ಅಂತ. ಜೊತೆಗೆ ನಿರ್ದಿಷ್ಟ ಗ್ರಾಮ್ಗಳಲ್ಲಿ ಡ್ರೈ ಫ್ರೂಟ್ಸ್, ಬೇಕರಿ ತಿನಿಸನ್ನ ಮಾತ್ರ, ಅಂದ್ರೆ ಅರ್ಧ ಕೆಜಿಗೆ ಮಾತ್ರ ತರಬೇಕು, ಜಾಸ್ತಿ ತರೋದು, ಅದನ್ನ ಇಟ್ಕೊಳ್ಳೋದು, ಎಲ್ಲರೂ ಕೂಡ ಹಣವನ್ನು ಇಟ್ಕೊಂಡೇ ಇರ್ತಾರೆ ಅಂತ ಹೇಳೋದಕ್ಕೂ ಬರೋದಿಲ್ಲ. ಕೆಲವೊಂದಷ್ಟು ಅಪರಾಧಿಗಳು ಅಥವಾ ಆರೋಪಿಗಳು ಅವ್ರು ತಿನ್ನೋದನ್ನ ನೋಡ್ತಿರ್ತಾರೆ, ಅಥವಾ ಇವರು ಒಂದು ರೀತಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಅದಕ್ಕೆಲ್ಲ ಇನ್ನು ಮೇಲೆ ಬ್ರೇಕ್ ಬೀಳತ್ತೆ. ಬಟ್ಟೆಗಳು ತಂದುಕೊಡ್ಬಹುದಂತೆ. ಇನ್ನು ಎರಡು ಪೇರಲ್ಲಿ ಇನ್ನರ್ಸ್ಗಳನ್ನ ಕೂಡ, ಅಂದ್ರೆ ಇನ್ನರ್ ವೇರ್ಸ್ಗಳನ್ನ ಕೂಡ ತಂದುಕೊಡ್ಬಹುದು. ಕೈದಿಗಳ ಭೇಟಿಗೆ ಬಂದವರಿಗೆ ಹೈ ಲೆವೆಲ್ ಚೆಕಿಂಗ್ ಇರುತ್ತೆ. ಏನ್ ತಂದಿದ್ದಾರೆ, ಎತ್ತ, ಏನಾದ್ರೂ ಫೋನ್ಗಳು ತಂದಿದ್ದಾರಾ, ಎಲೆಕ್ಟ್ರಿಕಲ್ ವಸ್ತುಗಳಿದೆಯಾ, ಎಲ್ಲವನ್ನ ಚೆಕ್ ಮಾಡಿ ಒಳಗೆ ಬಿಡ್ತಾರಂತೆ. ಈ ಎಲ್ಲ ಕಂಡೀಷನ್ಸ್ ಹಾಕಿದಾರಲ್ಲ, ಜಾರಿಗೆ ಬರಬೇಕು, ಅದನ್ನ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಇದು ಕೂಡ ಹಣದ ಆಸೆಗೆ ತುತ್ತಾಗಬಾರ್ದು ಅನ್ನೋದು ಎಲ್ಲರ ಅಭಿಪ್ರಾಯ.